ಅವರ ಒಂದು ಹುತಾತ್ಮ ದಿನಾಚರಣೆಯ ಭಾಗವಾಗಿ ಕೋಮು ಸೌಹಾರ್ದತಾ ಸಭೆಯನ್ನ ಏರ್ಪಡಿಸಬೇಕು ಅನ್ನುವಂತ ಒಂದು ವಿಚಾರದಿಂದ ಇವತ್ತು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಪ್ರತಿ ಸಲಾನೂ ನಾವು ಹಮ್ಮಿಕೊಳ್ತಾ ಇದ್ದೀವಿ, ಸೌಹಾರ್ಧ ಕರ್ನಾಟಕ ವೇದಿಕೆ ಅಂತ ಹೇಳಿ. ಈ ವೇದಿಕೆಯಲ್ಲಿ ಎಲ್ಲಾ ಜನ, ಎಲ್ಲಾ ಸಮಾಜದ ಎಲ್ಲಾ ಜನ ಕೂಡಿ ಈ ಒಂದು ಸೌಹಾರ್ದತೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಇದೊಂದು ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಸಭೆಯಲ್ಲಿ ನಾವು ಬೇರೆ ಬೇರೆ ಜನರನ್ನ ಸಹ ಭಾಗವಹಿಸಲಿಕ್ಕೆ ವಿನಂತಿಯನ್ನ ಮಾಡಿದ್ದೀವಿ. ಅವಾಗಲೇ ಮಾತಾಡಿದ್ರು ಈ ಸಂವಿಧಾನದ ಬಗ್ಗೆ. ಈಗ ಹೆಚ್ಚು ನಾವು ಟೈಮ್ ತಗೊಳ್ಳೋದಿಲ್ಲ, ಯಾಕಂದ್ರೆ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಇರುವುದರಿಂದ ಇದು ಮುಗಿದ ಮೇಲೆ ಒಂದು ಮಾನವ ಸರಪಳಿಯನ್ನ ಮಾಡ್ಬೇಕಂತ ನಾವು ಕೋಮು ಸೌಹಾರ್ದದ ಜೊತೆಯಿಂದ ಎಲ್ಲರೂ ಬಾಳ್ಬೇಕನ್ನುವಂತ ನಿಟ್ಟಿನಲ್ಲಿ ಒಂದು ಮಾನವ ಸರಪಳಿಯನ್ನ ನಿರ್ಮಿಸಿ ನಂತರದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಕತಿ. ಆ ನಂತರದಲ್ಲಿ ನಮ್ದು ಬೇರೆ ಒಂದು ಸಭೆ ಇದೆ, ನಿಮ್ಗೆ ಆಮೇಲೆ ಹೇಳ್ತೀನಿ ನಾನು. ಈ ಒಂದು ಸಭೆಗೆ ಆಗಮಿಸಬೇಕಾಗಿತ್ತು ಪೂಜ್ಯ ಗುರುಸಿದ್ಧ ಮಹಾ ಅವರು ಟೈಮಿಂಗ್ ಸ್ವಲ್ಪ ಹೆಚ್ಚಾಗಿದ್ರಿಂದ ಅವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ಯಾರ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೋರ್ತೀನಿ. ಅದೇ ರೀತಿಯಾಗಿ ಈ ಒಂದು ಕೋಮು ಸೌಹಾರ್ದತಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತ ಭಾರತೀಯ ಕೃಷಿಕ ಸಮಾಜದ ಅಧ್ಯಕ್ಷರಾಗಿರುವಂತ, ರೈತ ಮುಖಂಡರಾಗಿರುವಂತ ಶ್ರೀ ಸಿದ್ದಗೌಡ ಮೋದಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅವರು ಸೌಹಾರ್ಧ ಕರ್ನಾಟಕ ವೇದಿಕೆಯ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಸಭೆಯಿಂದ ಈ ಸಭೆ ಮುಗಿದ ಹಾ ಹಾ ಸರಿ. ಆಮೇಲೆ ಈ ಒಂದು ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ಮುಖ್ಯ ಅತಿಥಿಗಳಿಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಿಮ್ಮೆಲ್ಲರಿಗೂ ನಾನು ಸೌಹಾರ್ಧ ಕರ್ನಾಟಕ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಭೆ ನಡೆಯುವಾಗ ಎಲ್ಲ ಅತಿಥಿಗಳು ಮಾತಾಡೋದಾರ ಹೆಚ್ಚು ಟೈಮ್ ಎಲ್ಲರಿಗೂ ಕೊಡೋದಿಲ್ಲ. 15 ನಿಮಿಷ 15 ನಿಮಿಷ ಎಲ್ಲರಿಗೂ ಟೈಮ್ ಕೊಡ್ತಾ ಇದೀವಿ. ಯಾಕಂದ್ರೆ ಟೈಮ್ ಬಾಳಿಲ್ಲ, 10 ನಿಮಿಷ ಆದ್ರೂ ಎಲ್ಲ ಅತಿಥಿಗಳು ಮಾತಾಡಬೇಕು ಅನ್ನುವಂತ ಮಾತನ್ನು ಹೇಳ್ತಾ, ಈಗ ಪ್ರಥಮವಾಗಿ ಪ್ರಾಸ್ತಾವಿಕವಾಗಿ ಎಫ್ ಎಂ ದಲಾಲ್ ನಮ್ಮ ಸಂಗಾತಿ ಮಾತಾಡಬೇಕು ಅಂತ ಹೇಳಿ ನಾನು.
ವಿನಂತಿ.
ಸೌಹಾರ್ದ ಕರ್ನಾಟಕದ ವತಿಯಿಂದ ಇವತ್ತು ನಾವು ಇಲ್ಲೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿಗಳೇ, ಇವತ್ತು ನಮ್ಮ ದೇಶದಲ್ಲಿ ನಾವೆಲ್ಲರೂ ಸೌಹಾರ್ದದಿಂದ ಬದುಕುವಂತಹ ಅವಶ್ಯಕತೆ ಇವತ್ತು ಯಾಕೆ ಬಿದ್ದೈತಿ? ಇಲ್ಲಿವರೆಗೆ ಸ್ವಾತಂತ್ರ್ಯ ಸಿಕ್ಕು 1947ರೊಳಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕು, ಇಲ್ಲಿವರೆಗೂ ನಾವು ಶಾಂತಿಯಿಂದ ಬಾಳೆ ಬದುಕೇವಿ. ಆದ್ರೆ ಇತ್ತಿತ್ತಲಾಗೆ ಇದು ಯಾಕೆ ಬರಾಕತೈತಿ ಇಂಥದ್ದು ಅನ್ನುವಂಥದ್ದನ್ನ ನಾವು ಇವತ್ತ ತಿಳ್ಕೋಬೇಕಾಗಿ. ಯಾಕಂತಂದ್ರೆ ಏನ್ ಇವತ್ತು ಮಹಾತ್ಮ ಗಾಂಧಿಯವರನ್ನ ಏನು 1948 ಜನವರಿ 30 ಈ ಗೋಡ್ಸೆ ಏನು ಹತ್ಯೆ ಮಾಡಿದ, ಆ ಹೊತ್ತಿನೊಳಗ ಸ್ವಾತಂತ್ರ್ಯ ಸಿಗುವಂತ ಹೊತ್ತಿನೊಳಗ ಬಹಳ ದೊಡ್ಡ ಪ್ರಮಾಣದೊಳಗ ಪಾಕಿಸ್ತಾನ ಮತ್ತು ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಆಗುವಾಗ ಲಕ್ಷಾಂತರ ಜನ ಈ ಕೋಮು ದಳ್ಳೂರಿಗೆ ಒಳಗಾಗಿ ಹತ್ಯೆ. ಅಂತಹ ಒಂದು ಕಹಿಯನ್ನ ಮರೆತು ನಮ್ಮ ದೇಶ ಕಟ್ಟುವಂತಹವರು ಬಹಳ ವಿಚಾರ ಮಾಡಿದ್ರು, ಮತ್ತೆ ಅಂತಹದ್ದು ಮರಳಿಸಬಾರದು ಅನ್ನುವಂಥದ್ದು. ಅದರ ಜೊತೆಗೆ ಬ್ರಿಟಿಷರು ಭಾರತವನ್ನ ಲೂಟಿ ಮಾಡ್ಕೊಂಡು ಹೋಗಿದ್ರು, ಎಲ್ಲರೂ ಏನೂ ಇರಲಿಲ್ಲ, ಬರೀ 29 ಕೋಟಿ ಜನರಿಗೆ ನಮ್ಗೆ ಆಹಾರ ಇಲ್ಲ, ಬಟ್ಟೆ ಇಲ್ಲ ಅಂತ ಒಂದು ಹೊತ್ತಿನೊಳಗೆ ನಮ್ಮನ್ನ ಮುಂದೊಯ್ಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯನೂ ಅವ್ರ ಜೊತೆ ಇದ್ದಿದ್ದಕ್ಕೆ ಒಂದು ಸಂವಿಧಾನವನ್ನ ರಚನೆ ಮಾಡಿಕೊಂಡು ಒಂದು ದೇಶವನ್ನ ಎಷ್ಟೋ ಸವಾಲುಗಳನ್ನ ಎದುರಿಸಿಕೊಂಡು ನಮ್ಮ ದೇಶವನ್ನ ಇವತ್ತು ಮುನ್ನಡೆಸ್ಕೊಂಡು ಬಂದರು. ಆದರೆ ಕೆಲವು ವರ್ಷಗಳು ಈ ಒಂದು ಸಂದರ್ಭದಲ್ಲಿ 1986ರೊಳಗೆ ಸುಮಾರು 40 ವರ್ಷ, ಇವತ್ತು 39-40 ವರ್ಷದಿಂದ ಏನ್ ಬಾಬ್ರಿ ಮಸೀದಿಯ ಒಂದು ಕೀಲಿಯನ್ನು ತೆಗೆದು ಹಾಕಿದ್ರು. ಅವತ್ತಿಂದ ಆರಂಭ ಆಗಿದ್ದು ಇವತ್ತಿನವರೆಗೂ ಅದು ನಿರಂತರವಾಗಿ ನಡೀತೈತಿ. ಕೋಮು ದಳ್ಳೂರು ಇವತ್ತ ಬೇರೆ ಬೇರೆ ರೂಪ ತಗೊಂತ ಹೋಗಿದೆ. ನಾವೆಲ್ಲರೂ ಬಹಳಷ್ಟು ಪ್ರಗತಿಪರ ಚಿಂತಕರು, ಬಹಳಷ್ಟು ಪ್ರಗತಿಪರ ವಿಚಾರವಾದಿಗಳು ಏನಂತಿದ್ರಂದ್ರೆ, ಆ ರಾಮ ಮಂದಿರದ ಒಂದು ಇಶ್ಯೂ, ಬಾಬ್ರಿ ಮಸೀದ್ ರಾಮ ಮಂದಿರದ ಒಂದು ಇವತ್ತೇ ಎಷ್ಟೋ ಹಬ್ಬಗಳ ಎಲ್ಲಾ ಧರ್ಮದವರು ತಮ್ಮ ತಮ್ಮ ಹಬ್ಬಗಳನ್ನ ತಾವು ಆಚರಿಸಿಕೊಂಡ ಬಂದಂತದ್ದೇ. ತಮ್ಮ ಧರ್ಮದ ಹಬ್ಬದೊಳಗೆ ಒಬ್ಬರ ಧರ್ಮದ ಹಬ್ಬದೊಳಗೆ ಇನ್ನೊಬ್ಬರು ಬಹಳ ತಲೆ ಕೆಡಿಸ್ಕೊಂಡಿರ್ತೀವಿ. ಎಲ್ಲರೂ ಶಾಂತ ರೀತಿಯಿಂದ ಆಚರಿಸ್ಕೊಂಡು ಬಂದಿದ್ರು. ಆದ್ರೆ ಇವತ್ತು ಎಲ್ಲಾ ಧಾರ್ಮಿಕ ಆಚರಣೆಗಳೊಳಗೂ ಕೋಮುವಾದಿಗಳು ಇವತ್ತು ಹೊಕ್ಕೊಂಡಾರ. ಇವತ್ತ ಒಂದು ದುರ್ಗಾ ಮಾತಾ ದೌಡ್ ಅಂತ ಹೇಳಿದ್ರೆ ಕೂಡಿಸ್ಕೊಂಡಾರ. ಇವತ್ತ ಕುಂಭಮೇಳ ಇದೇನ್ ಮೊದಲನೇ ಸಲ ಏನ್ ನಡೆಯಾಕತ್ತಿಲ್ಲ, 12 ವರ್ಷಕ್ಕೊಮ್ಮೆ ನಡಿತೈತಿ. ಎಲ್ಲೆಲ್ಲೋ ಅದೊಂದು ನಾಲ್ಕೈದು ಜಾಗ ಅದಾವು, ಅದು ನಡೆಯುವಂಗ ದೇಶದೊಳಗೆ ನಡಿತೈತಿ. ಧಾರ್ಮಿಕವಾಗಿ ಯಾರು ಅದನ್ನ ಆಚರಣೆ ಮಾಡ್ಬೇಕಂತ ಆಸಕ್ತಿ ಅದಾರ ಅವ್ರವ್ರ ಧರ್ಮದ ಪ್ರಕಾರ ಮಾಡ್ತಾರೆ, ಯಾವ್ದೇನು ತಕರಾರಿರ್ಲಿಲ್ಲ. ಆದ್ರೆ ಇವತ್ತಿನ ಕುಂಭಮೇಳ ಬೇರೆನೇ, ಅದನ್ನ ದಿವಸ ನೋಡಾಕತ್ತೀವಿ ನಾವು. ನಿನ್ನೆ ಒಂದಿಷ್ಟು ಮಂದಿ ಕಾಲ್ ತುಳಿತಕ್ಕೊಳಗ ಇಲ್ಲೇ ಬೆಳಗಾವದವರು ಸತ್ತಾರ. ಅಂದ್ರೆ ಪ್ರತಿಯೊಂದು ಒಂದು ಹಬ್ಬದೊಳಗ ಇವತ್ತು ಯಾವ ಹಬ್ಬನು ನೆಮ್ಮದಿಯಿಂದ ಆಚರಣೆ ಮಾಡೋದಕ್ಕೆ ಈ ಕೋಮುವಾದಿಗಳು ಇವತ್ತ ಬಿಡ್ತಾ ಇಲ್ಲ. ಯಾಕಿಂತ ಪ್ರಸಂಗ ಉಂಟಾಗೈತಿ, ಯಾರು ಇವರು ಅನ್ನೋದನ್ನು ನಾವು ಗುರುತಿಸ್ಬೇಕಾಗೈತಿ. ಸ್ವಾತಂತ್ರ್ಯ ಹೋರಾಟ ಒಂದು ಕಡೆ ನಡೀತಿರ್ಬೇಕಾದ್ರೆ ದೇಶದೊಳಗ ಒಂದಿಷ್ಟು ಜನ ಹುಚ್ಚೆದ್ದು ಎಲ್ಲ ಜಾತಿ ಜನಾಂಗದ ಜನ ಸೇರಿ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಬ್ರಿಟಿಷರು ತೊಲಗಲಿ ಅಂತ ತಿಳ್ಕೊಂಡ ಹೋರಾಟ ಒಂದ್ ಕಡೆ ಮಾಡ್ತಾ ಇದ್ರೆ, ಈ ದೇಶದ ಸುಮಾರು 560 ರಾಜರು, ದೇಸಾಯರು, ದೇಶಪಾಂಡೆಗಳು, ಕುಲಕರ್ಣಿಯರು, ಗೌಡರು, ಇವರು ಬ್ರಿಟಿಷರೊಂದಿಗೆ ಸೇರಿ ಅವತ್ತ ಬೆನ್ನಿ ತಿನ್ನಾಕತ್ತಿದ್ರು. ಆ ಜನರಿಗೆ ಸ್ವಾತಂತ್ರ್ಯ ಬೇಕಾಗಿರ್ಲಿಲ್ಲ. ಆ ಜನ ಬ್ರಿಟಿಷರು ಇನ್ನಷ್ಟು ದಿವಸ ಆಳ್ಲಿ ಅಂತಿದ್ರು. ಯಾಕಂದ್ರೆ ಅದ್ರೊಳಗೆ ಅವ್ರಿಗೆ ಹಿತ ಇತ್ತು, ಆ ವ್ಯವಸ್ಥೆ ಒಳಗೆ ಅವರಿಗೆ ಲಾಭ ಇತ್ತು. ಆ ಲಾಭಕ್ಕಾಗಿ ಈ ವ್ಯವಸ್ಥೆ ಹಿಂಗ ಮುಂದುವರಿಲಿ, ಬ್ರಿಟಿಷರ ಮುಂದುವರಿಲಿ ಅಂತಿದ್ರು. ಆ ಕಾರಣಕ್ಕಿನ ಅವರು ಹಿಂದೂ ರಾಷ್ಟ್ರ, ಮುಸ್ಲಿಂ ರಾಷ್ಟ್ರ ಇಂಥವನ್ನೆಲ್ಲ ಹಬ್ಬಿಸಿದಾಗ ಬ್ರಿಟಿಷರು ಅವ್ರಿಗೆ ಪ್ರೋತ್ಸಾಹ ಕೊಡ್ತಿದ್ರು, ಪೆನ್ಷನ್ ಕೊಡ್ತಿದ್ರು. ಎದಕ್ಕೆ ಕೊಡ್ತಿದ್ರು ಅಂದ್ರೆ, ಈ ಮಂದಿ ಏನದಾರಲ್ಲ ಇವರು ಜಗಳ ಹಚ್ಕೋತ ಹಿಂಗ ಹೋಗಿಬಿಟ್ರೆ ನಾವು ಇನ್ನೂ ಅಷ್ಟು ದಿವಸ ಈ ದೇಶವನ್ನ ಆಳಬಹುದು, ಇವರು ನಮ್ಮ ಪಾರ್ಟಿಗೆ ಯೋಗ್ಯದಾರು ಅಂತ ತಿಳ್ಕೊಂಡ ಅವ್ರಿಗೆ ಪ್ರೋತ್ಸಾಹ ಕೊಟ್ಕೋತ ಬ್ರಿಟಿಷರು ಬಂದ್ರು. ಆದ್ರೆ ಕೊನೆಗೆ ಎಲ್ಲಿಗೆ ಬಂದು ಸ್ವಾತಂತ್ರ್ಯ ಹೋರಾಟಗಾರರು ಗೆದ್ರು.
ಅವ್ರಿಗೆ ಯಾಕ ಸಂಕಟ ಇತ್ತಂತಂದ್ರ, ಆ ಅವತ್ತಿನ ಆಳುವ ವರ್ಗದ ಜೊತೆಗೆ ಕೂಡಿರ್ತಕ್ಕಂತಹ ಕೋಮುವಾದಿಗಳಿಗೆ ಸಂಕಟ ಏನಿತ್ತಂದ್ರ, ಕಾಂಗ್ರೆಸ್ಸಿನೊಳಗಿರ್ತಕ್ಕಂತಹ ಎಲ್ಲ ಜಾತಿಯ ಜನಾಂಗದ ಜನ ಇದ್ರದ್ರ, ಬ್ರಾಹ್ಮಣನಿಂದ ಹಿಡಿದು ದಲಿತರವರೆಗೂ ಎಲ್ಲರೂ ಅದ್ರಾಗ ಕೂಡ್ಕೊಂಡಿದ್ರು. ಅವತ್ತ 1917ರೊಳಗೆ ಏನ್ ರಷ್ಯಾದ ಕ್ರಾಂತಿ ನಡೀತು, ಆ ಕ್ರಾಂತಿಯ ಫಲವಾಗಿ ಏನು ಜನ ಈ ದೇಶದೊಳಗೆ ಕಮ್ಯುನಿಸ್ಟ್ ಪಕ್ಷ ಸಮಾಜವಾದಿಗಳೇನು ಹುಟ್ಕೊಂಡ್ರು, ಅದ್ರೊಳಗೂ ಕೂಡ ಎಲ್ಲ ಜಾತಿ ಜನಾಂಗದವರು ಇದ್ರು. ಇವರೆಲ್ಲರೂ ಕೂಡಿ ಇನ್ನು ಮುಂದೆ ಸ್ವಾತಂತ್ರ್ಯ ಪಡ್ಕೊಂಡ್ರಂದ್ರ ಬ್ಯಾರೇನ ಮಾಡ್ತಾರೆ ಇವರು ಎಲ್ಲ ಜಾತಿ ಜನಾಂಗದವ್ರನ್ನ ಸೇರಿಸ್ಬಿಡ್ತಾರೋ, ನಮ್ಮನ್ನೆಲ್ಲ ಕಲುಷಿತ ಆಗಿಬಿಡ್ತೈತೆ ಅಂತ ತಿಳ್ಕೊಂಡು ಒಂದು ಹೊಟ್ಟೆಯಾಗ ಸಂಕಟ ಕುದಿತಿತ್ತವ್ರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮತ್ತು ಸಂವಿಧಾನವನ್ನ ಅವರು ತಿರಸ್ಕಾರ ಮಾಡಿದ್ರು. ಅವರು ಸ್ವಾತಂತ್ರ್ಯ ಹೋರಾಟದೊಳಗೂ ವಿರೋಧ ಮಾಡ್ತಿದ್ರು. ನಂತರದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮತ್ತು ಸಂವಿಧಾನವನ್ನು ಕೂಡ ವಿರೋಧ ಮಾಡ್ತಿದ್ರು. ಯಾವಾಗ ಮಹಾತ್ಮ ಗಾಂಧಿ ಹತ್ಯೆ ಆಯಿತು, ಅದರ ನಂತರ ಅವರೆಲ್ಲರೂ ಕೂಡ ನೆಲಕಚ್ಚಿ ಮಕ್ಕೊಂಡ್ಬಿಟ್ಟಿದ್ರು. ಯಾವಾಗ 86ರೊಳಗ ಬಾಬ್ರಿ ಮಸೀದಿ ಓಪನ್ ಆಯಿತು, ಮತ್ತೆ ಹೆಳೆಯತ್ತೆ. ಇವತ್ತು ಯಾಕೆ ಇಷ್ಟೊಂದು ಪ್ರಮಾಣದೊಳಗೆ ಇವರು ಬೆಳೆಯಕತ್ತಾರ? ಇದಕ್ಕೆ ಕಾರಣ ಏನೈತಿ? ಇವತ್ತು ನಾವೆಲ್ಲರೂ ಒಂದು ಒಬ್ರಿಗೊಬ್ರು ಕಚ್ಚಾಡ್ಕೊಂತ ಇದ್ರೆ, ನಮ್ಮನೆ ಕಚ್ಚಾಡಕ್ ಹಚ್ಚಾರ ಇವತ್ತ ಜನರನ್ನ. ಈ ಕಚ್ಚಾಡ್ಕೊಂತ ನಾವು ಎಲ್ಲಿವರೆಗೆ ಮುಂದುವರಿತೇವೆ? ಈ ದೇಶದ ಬಂಡವಾಳಗಾರರು ಏನದಾರ ಇವತ್ತು ಹೊಸ ಹೊಸ ತುಪ್ಪ ತಿನ್ನುವಂತ ಜನ ಯಾರಂದ್ರೆ ಕಾರ್ಪೊರೇಟ್ ಹೌಸ್, ಬಹಳ ದೊಡ್ಡ ಬಂಡವಾಳಶಾಹಿ. ಅವರಿಗೆ ಈ ವ್ಯವಸ್ಥೆ ಲಾಭದಾಯಕ ಐತಿ, ಅವರಿಗೆ ಈ ವ್ಯವಸ್ಥೆ ಮುಂದುವರಿಬೇಕಾಗಿತ್ತು. ಈ ವ್ಯವಸ್ಥೆ ಒಳಗ ಅವ್ರ ಹಿತ ಐತಿ. ಈ ವ್ಯವಸ್ಥೆ ಒಳಗ ಹಿತ ಇರುವುದರಿಂದನ ಎಲ್ಲ ಇಡೀ ದೇಶದೊಳಗಿರ್ತಕ್ಕಂತಹ ರಾಜಕೀಯ ವ್ಯವಸ್ಥೆ ಆಗಲಿ ಅಥವಾ ಮಾಧ್ಯಮಗಳಾಗಲಿ ಎಲ್ಲವನ್ನು ತಮ್ಮ ಹಿಡಿತಕ್ಕೆ ತಗೊಂಡಾರ. ಈ ಗೋಧಿ ಮೀಡಿಯಾ ಅಂತ ಏನು ಒಂದು ಮೀಡಿಯಾ ಇವತ್ತು ಸೃಷ್ಟಿ, ಏನು ಗೋಧಿ ಮೀಡಿಯಾ ಅಂತ ಹೆಸರು ಕೊಟ್ಟಾರ, ಎಲ್ಲ ಆಳುವ ಪಕ್ಷದ ಒಂದು ಮೀಡಿಯಾ. ಅದು ಪ್ರತಿನಿತ್ಯ ಕೋಮುವಾದವನ್ನ ವಿಸ್ತರಿಸ್ತೈತೆ, ಹೆಚ್ಚು ಹೆಚ್ಚು. ಒಬ್ಬ ಸತ್ರ 30 ಮಂದಿ ಅಂತ ತೋರಿಸ್ತೈತೆ, 40 ಮಂದಿ ಸತ್ರ ಅಂತ ತೋರಿಸ್ತೈತೆ. ಅಂದ್ರೆ ಜನ ಹೆಚ್ಚೆಚ್ಚು ರೊಚ್ಚಿಗೆಳುವಂಗ ಅದು ಯಾಕೆ ಮಾಡಾಕತ್ತೈತಿ ಅಂತಂದ್ರೆ, ಅದು ಗೋಧಿ ಮೀಡಿಯಾ ಅಲ್ಲದು, ಕಾರ್ಪೊರೇಟ್ದವರು ಸೃಷ್ಟಿ ಮಾಡಿದ ಮೀಡಿಯಾ. ಗೋಧಿ ಮೀಡಿಯಾ ಅಂದ್ರೆ ಇದ್ದ ಮೀಡಿಯಾ ಹೋಗಿ ರಾಜಕಾರಣಿಗಳ ಹೊಂಕಳಗಳು ಕುಂತೈತಿ ಅನ್ನುವಂತಹ ಅರ್ಥ. ಹಂಗಲ್ಲ, ಅದು ಬಂಡವಾಳಶಾಹಿಗಳೇ ಸೃಷ್ಟಿ ಮಾಡಿದ ಮಾಧ್ಯಮ. ಇವತ್ತು ನೋಡ್ರಿ, ಅಂಗನವಾಡಿಯ ಕಾರ್ಯಕರ್ತರದೇವಿ ಇವತ್ತ ಹೋರಾಟ ಮಾಡ್ತಾರೆ, ಇವತ್ತು ಬಿಸಿ ಊಟದವ್ರು ಹೋರಾಟ ಮಾಡ್ತಾರ, ಇವತ್ತ ಪಂಚಾಯತಿ ನೌಕರರು, ಇವತ್ತು ಸರ್ಕಾರಿ ನೌಕರರು, ರೈತರು ಏನ್ ನಡಿಬೇಕು ಆಗ್ತಾರ, ಇವರ ಸಮಸ್ಯೆಗಳು ಏನು ಅನ್ನೋದ್ರ ಡಿಬೇಟ್ ನಡಿಬೇಕು. ಇವರ ಸಮಸ್ಯೆಗಳು ನ್ಯಾಯಯುತ ಅದಾವೋ ಏನಿಲ್ಲೋ ಅನ್ನೋದ್ರ ಬಗ್ಗೆ ಚರ್ಚೆ ನಡಿಬೇಕು. ನಡೆದು ಇವರ ಸಮಸ್ಯೆಗಳು ನ್ಯಾಯಯುತ ಅದಾವ, ಇವನ್ನ ಕೂಡಲೇ ಸರ್ಕಾರ ಪರಿಹರಿಸಿದ್ರೆ ಇದು ರಾಜ್ಯ ತುಂಬ ಹೋರಾಟ ಆಗ್ತೈತಿ ಅಂತ ತಿಳ್ಕೊಂಡ ಇವತ್ತು ಚರ್ಚೆಗಳು ಆಗ್ಬೇಕು. ಆದ್ರೆ ಈ ಹೋರಾಟಗಳ ನಡೆಯುವಾಗ ಚರ್ಚೆ ಹೆಂಗ್ ನಡೀತೈತೆ ಅಂತಂದ್ರೆ, ಈ ಹೋರಾಟದಿಂದ ಬೆಂಗಳೂರಿನೊಳಗ ಟ್ರಾಫಿಕ್ ಜಾಮ್, ವಿದ್ಯಾರ್ಥಿಗಳಿಗೆ ಇದಕ್ಕೆ ಹೋಗಕ್ಕಾಗತ್ತಿಲ್ಲ, ವಿಧಾನಸೌಧಕ್ಕೆ ಅಧಿಕಾರಿಗಳು ಹೋಗಕ್ಕಾಗತ್ತಿಲ್ಲ, ಈ ರೀತಿ ಅಂದ್ರೆ ಜನ ವಿರೋಧಿ ಭಾವನೆಗಳ ಇವತ್ತು ಅವರು ಸೃಷ್ಟಿ ಮಾಡ್ತಾರೆ. ಅದಕ್ಕೆ ಅಂದ್ರೆ ಈ ಮೀಡಿಯಾನು ನಮ್ಗೆ ಸಾಥ್ ಕೊಡಬಾರ್ದು. ಇವತ್ತ ಯಾರು ಕೂಡ ಅಂದ್ರೆ ಅವು ಎಲ್ಲರ ಲಾಭ ಇದರೊಳಗೆ ಇದ್ದಿದ್ದಕ್ಕ ಈ ಕೋಮುವಾದಿಗಳು ಈ ರೀತಿ ಪಸರಿಸಾಕತ್ತಾರ. ಇದನ್ನ ನಾವೆಲ್ಲರೂ ಬಯಲುಗೊಳಿಸಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಹೋಗ್ಬೇಕನ್ನುವಂತಹ ಆಶಯದೊಂದಿಗೆ ಈ ಸೌಹಾರ್ದ ಕರ್ನಾಟಕದ ವತಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡಿ ಬಾಳಿ ಬದುಕೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ದಯವಿಟ್ಟು ಕೋಮು ಸೌಹಾರ್ದತೆಯ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಶಾರ್ಟ್ ಆಗಿ ಮಾತಾಡಬೇಕು ಅನ್ನುವಂತ ರಿಕ್ವೆಸ್ಟ್ ಅನ್ನ ಮಾಡ್ತಾ, ಈಗ ಎರಡನೇದಾಗಿ ಧಾರವಾಡದ ಡಾಕ್ಟರ್ ಮಿಚೆಲ್ ಸೋಜಾ, ಮುಖ್ಯ ಪ್ರಾಧ್ಯಾಪಕರು, ಸೇಂಟ್ ಜೋಸೆಫ್ ಸ್ಕೂಲ್ ಧಾರವಾಡ, ಇವರು ಮಾತಾಡ್ಬೇಕಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಾತ್ಮ ಹುತಾತ್ಮ ಜನವರಿ 30 ಮಹಾತ್ಮ ಗಾಂಧೀಜಿಯವರ ಹತ್ಯೆಯಾದ ದಿನ ನಾವು ಇಲ್ಲಿ ಒಟ್ಟುಗೂಡಿದ್ದೇವೆ. ಪ್ರತ್ಯೇಕವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಇಲ್ಲಿ ನೆರವೇರಿದ ಈ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಹಾಜರಿದ್ದಂಥ ಗಣ್ಯಮಾನ್ಯರೇ ಹಾಗೂ ವಿವಿಧ ಧರ್ಮಗಳ ಗುರುಗಳೇ ಹಾಗೂ ಈ ಸಭೆಯಲ್ಲಿ ಭಾಗವಹಿಸಿದಂಥ ಬಂಧುಗಳೇ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂ ಗಮಯ ಎಂಬ ಸಂಸ್ಕೃತದಲ್ಲಿ ಈ ಒಂದು ಶ್ಲೋಕ ಇದೆ. ನಾವೆಲ್ಲರೂ ದೇಶದ ಪ್ರಜೆಗಳು. ವಿಶೇಷವಾಗಿ ನಾವೆಲ್ಲರೂ ಒಟ್ಟುಗೂಡಿ ನಮ್ಮ ಸಂವಿಧಾನವನ್ನು ಸಂರಕ್ಷಣೆ ಮಾಡಬೇಕಾಗಿದೆ.
ಪ್ರತಿದಿನ ನಮ್ಮ ಶಾಲೆಗಳಲ್ಲಿ ಪ್ರಿಯಾಂಬಲ್ ಆಫ್ the constitution ಮಕ್ಕಳಿಂದ ನಾವು ಅದನ್ನು ಓದಿಸಿ, ಅದನ್ನು ಬಾಯ್ಪಾಠ ಮಾಡಿ ನಾವು ಈ ಅಭಿಯಾನವನ್ನು ಈಗಾಗಲೇ ನಾವು ನಮ್ಮ ಶಾಲೆಗಳಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಸಭೆ ನಿಜವಾಗಿಯೂ ಇಲ್ಲಿ ಅಷ್ಟೇ ಮುಗಿಯೋದಲ್ಲ, ಇದು ಮುಂದೆ ಒಲಿಬೇಕು. ನಮ್ಮ ಸಂವಿಧಾನದಲ್ಲಿದ್ದಂಥ ಅಂಶಗಳು, ಹಕ್ಕುಗಳು ನಾವು ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಹಾಗೆ ಮಾಡಿದಾಗ ಮಾತ್ರ ಈ ಒಂದು ಸಭೆ ಏನು ಸೌಹಾರ್ದ ಪರಂಪರೆ ಅಭಿಯಾನ ಸಭೆ ಅಥವಾ ಸೌಹಾರ್ದ ಸಂಕಲ್ಪ ದಿನ ಅಂತ ನಾವು ಆಚರಿಸ್ತಾ ಇದ್ದೇವೆ. ಹೀಗಾಗಿ ನಾವೆಲ್ಲರೂ ಒಟ್ಟುಗೂಡಿ ಎಲ್ಲ ಧರ್ಮದವರು ಸಂವಿಧಾನದ ರಕ್ಷಣೆ ಮಾಡೋಣ. ಅಷ್ಟೇ ಅಲ್ಲ, ಸದಸ್ಯತ್ವ ಇದು ಮುಂದೆ ಒರೆಯಲಿ ಹಾಗೂ ಅದೇ ರೀತಿಯಲ್ಲಿ ನಾವು ದೇಶದ್ರೋಹಿಗಳಾಗಲಿ ಅಥವಾ ಸಂವಿಧಾನದ ವಿರುದ್ಧ ನಡೆಯುವವರಾಗಲಿ ಅವರಿಗಾಗಿ ಶಾಂತಿಯುತ ಪ್ರಯಾಣ ನಾವು ಬೆಳೆಸೋಣ ಎಂದು ಹೇಳಿ ವಿಶೇಷವಾಗಿ ಈ ಒಂದು ಅಭಿಯಾನ ಮುಂದುವರಿಯಲಿ. ನಾನು ಈಗಾಗಲೇ ಕುಂತು ಈ ಎಲ್ಲ ವಿವರಗಳನ್ನು ಓದಿದ್ದೇನೆ. ಅವರಿಗೆ ನಾನು ಧನ್ಯವಾದ ಸಲ್ಲಿಸಬೇಕು. ಯಾಕೆಂದ್ರೆ ಬಹಳ ಕಟ್ಟುನಿಟ್ಟಾಗಿ ಬಹಳ ಚೆನ್ನಾಗಿ ಇದರಲ್ಲಿ ಅವರು ವಿವರಿಸಿದ್ದಾರೆ. ಪ್ರತಿಯೊಂದು ಪೇಜ್ ಅನ್ನು ನಾನು ಓದಿದ್ದೇನೆ. ಅದು ಮಾಡಿದಂತ ಅವರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಇದೇ ರೀತಿಯಲ್ಲಿ ನಾವು ಕೇವಲ ಈ ಕಾಗದಗಳಲ್ಲಿ ಮಾತ್ರ ಅಲ್ಲ, ನಮ್ಮ ರಕ್ತನಾಳಗಳಲ್ಲಿ, ನಮ್ಮ ಹೃದಯದಲ್ಲಿ ನಾವು ಹೇಗೆ ಬಸವಣ್ಣವರು ಹಾಗೂ ಮೊಹಮ್ಮದ್ ಪೈಗಂಬರ್, ಯೇಸು ಕ್ರಿಸ್ತರು ಎಲ್ಲರೂ ಈ ಶಾಂತಿಯುತ ಅಭಿಯಾನದಲ್ಲಿ ಭಾಗವಹಿಸಿ ಅವರು ನುಡಿದಂತ ಮಾತುಗಳನ್ನೇ ಸಂವಿಧಾನದಿದೆ, ಈ ಸಂವಿಧಾನವನ್ನು ಪಾಲಿಸೋಣ ಎಂದು ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಧನ್ಯವಾದಗಳು.
ಕೋಮು ಸೌಹಾರ್ದತೆಯನ್ನು ಕುರಿತು ತಮ್ಮ ವಿಚಾರಗಳನ್ನು ಅತ್ಯಂತ ಸೂಚ್ಯವಾಗಿ ವ್ಯಕ್ತಪಡಿಸಿದಂತ ಮಿಚಲ್ ಸುರ್ಜಾ ಅವರಿಗೆ ಧನ್ಯವಾದಗಳು. ಈಗ ಇಮಾಮ್ ಖಾತಿಬ್ ಮಸ್ಜಿದ್ ಹಜರತ್ ಶಹಾವಲಿ ಉಲ್ಲಾ ಶ್ರೀ ಮೊಹಮ್ಮದ್ ಅಶ್ರಫ್ ಆಶಾಪುರಿ ಅವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇವತ್ತು ಇದು ದೇಶ ಉಳಿಸುವ ಮಹಾಯೋಧ ಇದು ಸಭೆಯಲ್ಲಿ ನಾನು ನಿಮ್ಗೆ ಎಲ್ಲರಿಗೆ welcome ಮಾಡ್ತೀವಿ ಮತ್ತು ನಿಮಗೆ ಒಂದು ಮೆಸೇಜ್ ನಾನು ನಮ್ಮ ಭಾಷೆಯಲ್ಲಿ ನಾನು ಹೇಳ್ತೀನಿ. ಕನ್ನಡ ಸ್ವಲ್ಪ ಸ್ವಲ್ಪ ಬರ್ತೀನಿ ನಮ್ಗೆ, ಹಿಂದಿ ಎಲ್ಲರೂ ತಿಳಿತೈತಲ್ಲ. ಆಯ್ತು. ಅಂದ್ರೆ ಹೇಳೋದು ವಿಷಯ ಏನಂದ್ರೆ, डॉक्टर भीमराव अंबेडकर, ये जो पर्सनालिटी है हमारे लिए ये बहुत ही इम्पोर्टेंट पर्सनालिटी है। वो इसलिए कि डॉक्टर भीमराव अंबेडकर जिस खानदान से निकलकर आए थे, मध्य प्रदेश के मऊ गांव से आज जो अंबेडकर नगर बना हुआ है, वहां से वो जिस वर्ग से वो ऊपर आए थे, हम सब जानते हैं कि वो किस वर्ग से आए थे। मराठा समाज से थे वो अलग बात है, लेकिन एक जिसको कहना तो नहीं चाहिए, लेकिन वो निचली जात से आकर वो भारत रत्न के मकाम तक जो पहुंचे हैं, वो एजुकेशन और तालीम के जरिए से पहुंचे हैं। उन्होंने जो एजुकेशन ली, बैरिस्टर बने, अमेरिका से, यूके से जो तालीम उन्होंने हासिल की, और उनके दिल के अंदर जो बात थी वो यही थी कि हमारे देश में जो मनुवाद चला हुआ है, हालांकि हिंदू, मुस्लिम, सिख, ईसाई और सारे वर्ग और सारे मजहब के लोग जो हिंदुस्तान में पहले से रहते आए हैं और रह रहे हैं और भाईचारगी के साथ में और मिलजुल कर जो रह रहे हैं, वो एक गुलदस्ते की तरह से है। एक गुलदस्ते, एक बाग की तरह से है। बाग में सिर्फ एक ही फूल नहीं होता, बाग में सिर्फ एक ही गुलाब का फूल या चंपे का फूल नहीं होता, मुख्तलिफ सारे अलग अलग फूल मिलकर एक बाग बनता है, एक गुलदस्ता बनता है। तो ये हिंदुस्तान की मिसाल भी ऐसी ही है कि यहाँ पर हिंदू, मुस्लिम, सिख, ईसाई और जैन और हर समाज के लोग रहते हैं और अपने अधिकार को लेकर और अपने मजहब पर अमल करते हुए, प्रैक्टिस करते हुए रहते हैं। कोई रोक टोक नहीं है, न पहले से थी न अब है। लेकिन चंद मनुवाद लोग जो इस देश को, जैसे हमारे भाई ने जो है जिक्र किया कि गोडसे का, तो गोडसे जैसे लोग जो मनुवाद के लोग थे वो इस देश में हैं और अभी भी हैं, ऐसी सोच के रखने वाले, वो इस देश के अंदर वो शांति नहीं चाहते, वो इस देश के अंदर जो है इंसानों को इंसानों से लड़ाना चाहते हैं। और यही सोच रखने वाले ब्रिटिश लोग थे यहाँ पर जो हिंदुस्तान आए थे। ये जो क्या कहते हैं उसको कि एक कारोबारी मकसद को लेकर वो आए थे, लेकिन यहाँ आकर उन्होंने अपनी सोच हमारे यहाँ के लोगों के सामने रखी कि डिवाइड एंड रूल, कि वो एक दूसरे को लड़ाना चाहते थे और रूल करना चाहते थे। तो ऐसा यहाँ के लोग रहने वाले जो हमेशा से यहाँ जो रह रहे हैं वो नहीं चाहते थे। वो ये चाहते थे कि यहाँ रहने वाले सब मिलजुल कर रहें। तो मिलजुल कर रहने के लिए हमको कैसा कानून चाहिए, कैसे हमारे लिए जो है यानी फंडामेंटल चाहिए, उसको डॉक्टर भीमराव अंबेडकर ने महसूस किया। बैरिस्टर थे और मैंने पढ़ा है कि वो हर समाज और हर मजहब के नॉलेज को हासिल किए हुए थे। हर मजहब को उन्होंने सीखा था, हर मजहब का नॉलेज उन्होंने हासिल किया था। इसीलिए नेहरू जी ने एक काबीना ऐसी बनाई थी कि उन्होंने उस काबीना से 1991 में इस्तीफा दे दिया था, क्योंकि उस काबीना के अंदर राम राज की पर्दे में मनुवाद को जो है प्रोटेक्ट किया जा रहा था। 1951 में डॉक्टर भीमराव अंबेडकर ने उसे इस्तीफा दे दिया, रेजिग्नेशन दे दिया। क्यों दिया था? वो उसको महसूस कर रहे थे कि भाई ये राम राज के पर्दे में मनुवाद को प्रोटेक्ट किया जा रहा है। तो डॉक्टर भीमराव अंबेडकर ये नहीं चाहते थे। डॉक्टर भीमराव ये चाहते थे कि इस देश में रहने वाले हर इंसान को जो है वो ये हक हासिल हो, उसको ये हक हासिल हो कि वो खुद यानी अपनी राय के रखने का, अपने मजहब पर चलने का हर एक को हक हासिल हो। उसके लिए उन्होंने संविधान की रचना कर दी थी। 1949 में उन्होंने नवंबर में रचना की थी। 1950 में जो है उसका एक्लेमेशन हुआ। तो संविधान क्या है? संविधान में हमारे सबके हुकूक की हिफाजत है असल में। तो आज इस देश में क्या हो रहा है, हमारे भाई ने उसकी थोड़ी सी यानी बैकग्राउंड में बताया कि हमारे देश में इस वक्त में क्या हो रहा है कि देश में संविधान की रक्षा नहीं हो रही, बल्कि संविधान की धज्जियां उड़ाई जा रही हैं। तो इसकी रक्षा के लिए इस वक्त में जो एक प्रोग्राम किया जा रहा है, मैं यहाँ के जो खास जितने भी कर्नाटक अभिवृद्धि के लोग हैं और यहाँ पर जो मुख्य अतिथि हैं उनको मुबारकबाद देता हूँ, welcome करता हूँ कि ये लोग इस वक्त में जो संविधान की रक्षा के लिए जो कदम उठा रहे हैं, इसमें हर एक को साथ देना चाहिए, हर एक को मेंबर बनना चाहिए, क्योंकि ये हमारे हुकूक की लड़ाई है। और अगर ये संविधान की रक्षा नहीं होगी तो हम खुद भी, ये भीमराव अंबेडकर जानते थे, पढ़ने के जमाने में भी जो उनके वर्ग के लोग जो स्कूलों में पढ़ते थे, कॉलेजों में पढ़ते थे, ये मनुवाद जहन रखने वाले लोग इनके साथ में कैसा बर्ताव करते थे। भीमराव, अगर आप भीमराव अंबेडकर उनकी विकिपीडिया में जाकर पढ़ेंगे तो आपको मालूम पड़ेगा कि पढ़ने के जमाने में भी ये मनुवाद लोग इनके साथ में जो बर्ताव करते थे, बहुत सारे लोग, बहुत सारे कॉलेज में उनके साथ पढ़ने वाले लोगों ने यानी क्या कहते हैं, बेजार होकर उनको वो वहां से निकल गए, वो आगे तालीम हासिल नहीं करे। लेकिन भीमराव अंबेडकर डट कर उनका मुकाबला करके वो आगे तालीम हासिल करते गए, बैरिस्टर बन गए। फिर वापस आकर उन्होंने सबसे पहली बुनियाद तो यही रखी कि यहाँ पर रहने वाले जितने भी निचले वर्ग के लोग हैं उनको उनका पूरा हक मिलना चाहिए। ये मजहब के अंदर जो ऊंच नीच और अछूत की जो एक व्याख्या जो चली थी वो नहीं होनी चाहिए और सबको सबका हक मिलना चाहिए। ये मसला जो है भीमराव अंबेडकर ने उठाया और एक बहुत बड़ी इसके पीछे एक हिस्ट्री है कि भीमराव अंबेडकर साहब को भी ये कांग्रेस उस वक्त में जो बरसर पैकार थी वो संविधान को कबूल करने के लिए तैयार नहीं थी। इसके पीछे एक बहुत बड़ा एक ये है, अगर मैं आपको बोलूं तो आप नाराज ना होना कि भीमराव अंबेडकर साहब अपनी पूरी कौम को लेकर वो इस्लाम मजहब को कबूल करने के लिए चले थे, लेकिन गांधी ने और दूसरे नेहरू ने और दूसरों लोगों ने उनको रोका। और क्योंकि हर मजहब शांति और हर मजहब जो है ना प्यार मोहब्बत सिखाता है, फिर उन्होंने बौद्ध मजहब को इख्तियार किया। ये फैक्ट है। उन्होंने बौद्ध मजहब को क्यों इख्तियार किया कि बौद्ध मजहब के अंदर भी सारी इंसानियत को लेकर चलने का एक कानून रखा गया है। फिर उन्होंने गांधी ने और दूसरे नेहरू ने और दूसरे जो उस वक्त के लीडर थे उन्होंने भीमराव अंबेडकर के इस संविधान को कबूल किया उन्होंने और महसूस किया कि ये हमारा देश जो है ये अछूत से और भेदभाव से नहीं चल सकता। यहाँ पर सारे हिंदुस्तान में सारे रहने वाले लोग जो है वो एक गुलदस्ते की तरह से, मुख्तलिफ फूलों की तरह से हैं। तो इसको एक गुलदस्ता बनाने के लिए उन्होंने एक संविधान लिखा जिसके अंदर उन्होंने हर एक आदमी को, हर एक, चाहे वो मर्द हो, औरत हो, हिंदू हो, मुस्लिम हो, नौजवान हो, बूढ़ा हो, औरत हो, मर्द हो, हर एक अपने हक को के लिए आवाज उठा सकता है और उस आवाज को उठाने का हक उसको संविधान देता है। तो यहाँ पर ये संविधान की रक्षा के लिए जो कदम उठाया जा रहा है, मैं सबको मुबारकबाद देता हूँ। इसमें जुड़ना चाहिए, इसमें मेंबर होना चाहिए और इसमें बगैर भेदभाव के हमको आगे बढ़ना चाहिए। मैं इसी चंद बातों के साथ अपनी बात को मुकम्मल करते हुए मैं मुबारक देता हूँ, धन्यवाद देता हूँ। यहाँ से बैठने वाले हर वर्ग के लोगों को, चाहे मुस्लिम हो, सिख हो, ईसाई हो, हमारे पादरी हो, सर हो, सबको जो है मैं धन्यवाद देते हुए अपनी बात को खत्म करता हूँ। जो है जज़ाकल्लाह खैर।
ಸಂವಿಧಾನ ಸಂರಕ್ಷಣೆ ಹಾಗೂ ಕೋಮು ಸೌಹಾರ್ದತೆ ಕುರಿತು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದಂತ ಮೊಹಮ್ಮದ್ ಅಶ್ರಫ್ ಪಾಶಾಪುರ್ ಅವರಿಗೆ ಧನ್ಯವಾದಗಳು. ಈಗ ಬಂಡಾಯ ಸಾಹಿತ್ಯ ಸಂಘಟನೆ ಬೆಳಗಾವಿಯ ಸಂಚಾಲಕರಾದ YB ಹಿಮ್ಮಳಿಯವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಬೇಕೆಂದು ಅವರು ವಿನಂತಿಸಿಕೊಳ್ಳುತ್ತೇನೆ.
ವೇದಿಕೆ ಮೇಲಿರುವ ಎಲ್ಲ ಧರ್ಮಗಳ ಧರ್ಮಗುರುಗಳೇ ಹಾಗೂ ಈ ಕಾರ್ಯಕ್ರಮವನ್ನು ಸಂಘಟಿಸಿದಂಥ ಬೆಳಗಾವಿ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳ ಮುಖಂಡರೇ ಮತ್ತು ಇಲ್ಲಿ ಎದುರಿಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಆಹ್ವಾನಿತರೇ, ಈಗಾಗಲೇ ಧರ್ಮಗುರುಗಳು, ನಮ್ಮ ವಿಶೇಷ ಆಹ್ವಾನಿತರು, ಜೊತೆಗೆ ಸಿರಿಮನೆ ನಾಗರಾಜ್ ಅವರು ಬಂದ್ರೆ ನಾವು ಮಾತಾಡುವಂಥದ್ದು ಏನಿಲ್ಲ. ನಾವು ಒಂದು.